ಮಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರೇ, ಬಿಜೆಪಿ ಮತ್ತು ಆರ್ಎಸ್ಎಸ್ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗಿದೆಯಾ? ನಿಮ್ಮ ಆತ್ಮವನ್ನು ಒಮ್ಮೆ ನೀವೇ ಪ್ರಶ್ನಿಸಿಕೊಳ್ಳಿ. ತಾವು ಹೇಳಿರುವ ರೀತಿ ಸಂವಿಧಾನ ಹತ್ಯಾ ದಿವಸವನ್ನು ಬಿಜೆಪಿಯವರು ಮತ್ತು ಆರ್ಎಸ್ಎಸ್ನವರು ಆಚರಿಸುವ ಬದಲು ಮನುಸ್ಮೃತಿ ದಹನವಾದ ದಿನವನ್ನು ಆಚರಿಸಬೇಕು ಎನ್ನುವುದಾದರೆ, ನಿಮ್ಮ ಪ್ರಶ್ನೆಯ ಪ್ರಕಾರ ಮನುಸ್ಮೃತಿಯನ್ನು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಬಹಿರಂಗವಾಗಿ ದಹನ ಮಾಡಿದ ದಿನ. ಮನುವಾದಿಗಳು ದೀನದಲಿತರ ಮೇಲೆ ಮನುಸ್ಮೃತಿ ಕಾನೂನಿನ ದಬ್ಬಾಳಿಕೆ ತಡೆಯುವ ಉದ್ದೇಶದಿಂದ ದಹನ ಮಾಡಿದರು. ಮುಂದಾದರೂ ಮಹಿಳೆಯರಿಗೆ, ಶೋಷಿತರಿಗೆ ನಾನು ಬರೆಯುವ ಸಂವಿಧಾನದಲ್ಲಿ ಸಮಾನತೆ ಸಿಗಬಹುದು ಎಂದು ಸಂವಿಧಾನವನ್ನು ರಚಿಸಿದರು. ಕಾಂಗ್ರೆಸ್ ಪಕ್ಷದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸ್ವಾರ್ಥಕ್ಕಾಗಿ ಈ ದೇಶದ ಪ್ರಜೆಗಳ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಬಲವಂತವಾಗಿ ಹೇರಿದ ತುರ್ತು ಪರಿಸ್ಥಿತಿ ನೋಡಿದರೆ ಮನುಸ್ಮೃತಿ ಕಾನೂನು ಹಾಗೂ ಇಂದಿರಾ ಗಾಂಧಿಯ ಮನಸ್ಥಿತಿ ಒಂದೇ ಎಂಬಂತೆ ಕಾಣುತ್ತಿಲ್ಲವೇ? ಮನುಸ್ಮೃತಿ ಕಾನೂನನ್ನು ಹೇಗೆ ಮಹಿಳೆಯರ ವಿರುದ್ಧ, ದೀನ ದುರ್ಬಲರ ವಿರುದ್ಧ, ಶೋಷಿತರ ವಿರುದ್ಧ ಬಳಸುತ್ತಿದ್ದರು, ಅದೇ ಮಾರ್ಗವನ್ನು ಅನುಸರಿಸಿ ಸಂವಿಧಾನವನ್ನು ಅಮಾನತು ಮಾಡಿ. ಸೆಕ್ಷನ್ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲ್ತ ನಲವತ್ತೊಂದು, ನಲವತ್ತೆರಡು ತಿದ್ದುಪಡಿಗಳನ್ನು ನೋಡಿದರೆ ಕಾಂಗ್ರೆಸ್ನವರ ಮನುವಾದಿ ಮನಸ್ಥಿತಿ, ಮನುಸ್ಮೃತಿಯ ಮನಸ್ಥಿತಿ ಒಂದೇ ಎಂದು ತಿಳಿಯುತ್ತದೆ. ಮನುಸ್ಮೃತಿಯನ್ನು ದಹನ ಮಾಡಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೆಂಬಲಿಸಿದ ಕಾಂಗ್ರೆಸ್ ನಾಯಕರುಗಳ ಕೆಲವು ಹೆಸರುಗಳನ್ನು ತಿಳಿಸಬಲ್ಲಿರಾ ಪ್ರಿಯಾಂಕ್ ಖರ್ಗೆ ಅವರೇ? ತುರ್ತು ಪರಿಸ್ಥಿತಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ಬಂಧನವಾಗಿರುವುದು ಸತ್ಯ. ಅವರಲ್ಲಿ ಎಷ್ಟು ಜನ ಆರ್ಎಸ್ಎಸ್ ಹಾಗೂ ಜನಸಂಘದ ಕಾರ್ಯಕರ್ತರು ಇದ್ದಾರೆ ಎಂಬುದು ತಿಳಿದುಕೊಳ್ಳಿ. ಸಾಮಾಜಿಕ ನ್ಯಾಯಕ್ಕಾಗಿ, ಸಂವಿಧಾನದ ಉಳುವಿಗಾಗಿ ಆರ್ಎಸ್ಎಸ್ ಹಾಗೂ ಜನಸಂಘದ ಹೋರಾಟ. ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಬಿಜೆಪಿ, ಜೈ ಜೈ ಬಿಜೆಪಿ, ಜೈ ಜೈ ಛಲವಾದಿ ನಾರಾಯಣಸ್ವಾಮಿ, ವಿರೋಧ ಪಕ್ಷದ ನಾಯಕರು, ಕರ್ನಾಟಕ ವಿಧಾನ ಪರಿಷತ್ತು. ವರದಿ ಹಾರೋಹಳ್ಳಿ ಚಂದ್ರು.